ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಐದು ಬೆರಳು ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಸಮಷ್ಟಿಯು. ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು, ಕೂಡಿ ಹಾಡಿದಾಗ ಗೆಲುವು ಗೀತೆಗೆ ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡುಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡುಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ನಮಸ್ತೆ ವೀಕ್ಷಕರೇ, ಇಂದಿನ ನಮ್ಮ ಕತೆ ಸಿಂಧೂ ನದಿಯಿಂದ ಸಿಲಿಕಾನ್ ವ್ಯಾಲಿಯವರೆಗಿನ ಭಾರತ. ಭಾರತ ಎಂದರೆ ಹೆಮ್ಮೆ. ಅಲ್ಲಿ ನಾವು ಭಾರತೀಯರು ಭಾರತ ಮಾತೆಯ ಪುತ್ರರು ಅಲ್ಲವೇ? ಹಾಗಾದರೆ ಬನ್ನಿ ಕತೆಗೆ ತೆರಳೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮೊಂದಿಗೆ ಭಾರತದ ಅದ್ಭುತ ಪ್ರಯಾಣಕ್ಕೆ ಹೋಗುತ್ತಿದ್ದೀನಿ. ಒಂದು ದೇಶ, ಅನೇಕ ಕತೆಗಳು, ಪ್ರಾಚೀನ ಕಾಲದಿಂದ ಆಧುನಿಕತೆವರೆಗೆ. ಸಾವಿರಾರು ವರ್ಷಗಳ ಹಿಂದೆ ಸಿಂಧೂ ನದಿಯ ತೀರದಲ್ಲಿ ವಿಶ್ವದ ಮೊದಲ ನಗರಗಳು ಹುಟ್ಟಿಕೊಂಡವು. ಹರಪ್ಪ ಮತ್ತು ಮೊಹೆಂಜೋದಾರೋ ಎಂಬ ಈ ನಗರಗಳು ತಮ್ಮ ನೀರು ನಿರ್ವಹಣೆ, ನಗರ ಯೋಜನೆ ಮತ್ತು ವ್ಯಾಪಾರದಿಂದ ಪ್ರಪಂಚವನ್ನು ಆಶ್ಚರ್ಯಚಕಿತಗೊಳಿಸಿದವು. ಕಾಲ ಕಳೆದಂತೆ ಭಾರತವು ಮೌರ್ಯ, ಗುಪ್ತ ಮತ್ತು ಮೊಘಲ್ ಸಾಮ್ರಾಜ್ಯಗಳಂತಹ ಶಕ್ತಿಶಾಲಿ ಸಾಮ್ರಾಜ್ಯಗಳನ್ನು ಕಂಡಿತು. ಈ ಸಾಮ್ರಾಜ್ಯಗಳು ಕಲೆ, ಸಾಹಿತ್ಯ, ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಅಭೂತಪೂರ್ವ ಪ್ರಗತಿ ಸಾಧಿಸಿದವು. ಆದರೆ ವಿದೇಶಿಯರ ಆಳ್ವಿಕೆಯು ಭಾರತವನ್ನು ತಲುಪಿತು. ಬ್ರಿಟಿಷ್ ಸಾಮ್ರಾಜ್ಯವು ಭಾರತವನ್ನು ಇನ್ನೂರು ವರ್ಷಗಳ ಕಾಲ ಆಳಿತು. ಆದರೆ ಭಾರತೀಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು ಮತ್ತು ಅಂತಿಮವಾಗಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ದೇಶವಾಯಿತು. ವೈವಿಧ್ಯತೆಯಲ್ಲಿ ಏಕತೆ. ಭಾರತವು ವಿಶ್ವದ ಅತ್ಯಂತ ವೈವಿಧ್ಯಮಯ ದೇಶಗಳಲ್ಲಿ ಒಂದಾಗಿದೆ. ಇಲ್ಲಿ ನೂರಾರು ಭಾಷೆಗಳು ಮಾತನಾಡಲಾಗುತ್ತದೆ, ವಿವಿಧ ಧರ್ಮಗಳು ಆಚರಿಸಲಾಗುತ್ತದೆ ಮತ್ತು ಅಸಂಖ್ಯಾತ ಸಂಸ್ಕೃತಿಗಳು ಇವೆ. ಆದರೂ ಎಲ್ಲರನ್ನೂ ಒಗ್ಗೂಡಿಸುವ ಒಂದು ಸೂತ್ರವಿದೆ, ಅದು ಪ್ರೀತಿ ಮತ್ತು ಸಹೋದರತ್ವ.
ಭಾರತವು ತನ್ನ ಶ್ರೀಮಂತ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಅನೇಕ ಸ್ಮಾರಕಗಳನ್ನು ಹೊಂದಿದೆ. ತಾಜ್ ಮಹಲ್, ಕುತುಬ್ ಮಿನಾರ್, ಹವಾ ಮಹಲ್ನಂತಹ ಸ್ಮಾರಕಗಳು ಪ್ರಪಂಚದಾದ್ಯಂತ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಅದಲ್ಲದೆ ಸುಂದರ ಬೆಟ್ಟಗಳು, ಪರ್ವತ ಶ್ರೇಣಿಗಳು, ಸಮುದ್ರ ತೀರಗಳು, ನದಿ ವಿಹಾರಗಳು ಎಲ್ಲವೂ ಕೂಡ ಪ್ರವಾಸಿಗರನ್ನು ಆಕರ್ಷಿಸುವಂತಹ ತಾಣಗಳು ಅನೇಕ ಅನೇಕಗಳಿವೆ. ಆಧುನಿಕ ಭಾರತ. ಸ್ವಾತಂತ್ರ್ಯದ ನಂತರ ಭಾರತವು ಬಹಳ ವೇಗವಾಗಿ ಬೆಳವಣಿಗೆಯನ್ನು ಕಂಡಿದೆ. ತಂತ್ರಜ್ಞಾನ, ಬಾಹ್ಯಾಕಾಶ ಮತ್ತು ಉತ್ಪಾದನೆ ಕ್ಷೇತ್ರಗಳಲ್ಲಿ ಭಾರತವು ವಿಶ್ವದ ಪ್ರಮುಖ ದೇಶಗಳಲ್ಲಿ ಒಂದಾಗಿದೆ. ಆದರೆ ಭಾರತವು ಇನ್ನೂ ತನ್ನ ಗ್ರಾಮೀಣ ಪ್ರದೇಶಗಳನ್ನು ಮರೆಯುವಂತಿಲ್ಲ. ಕೃಷಿ ಭಾರತದ ಆಧಾರ ಸ್ತಂಭವಾಗಿದೆ ಮತ್ತು ಹಳ್ಳಿಗಳು ಇನ್ನೂ ಭಾರತದ ಆತ್ಮವಾಗಿದೆ. ಭಾರತವು ವಿರೋಧಾಭಾಸಗಳ ದೇಶವಾಗಿದೆ. ಇದು ಪ್ರಾಚೀನ ಮತ್ತು ಆಧುನಿಕ ಪರಂಪರೆಯ ಮತ್ತು ಆಧುನಿಕತೆಯ ಸಮ್ಮಿಶ್ರಣವಾಗಿದೆ. ಇದು ವಿಶ್ವದ ಅತ್ಯಂತ ವೈವಿಧ್ಯಮಯ ಮತ್ತು ಜೀವಂತ ದೇಶಗಳಲ್ಲಿ ಒಂದಾಗಿದೆ. ಹೌದು ಸ್ನೇಹಿತರೆ, ಭಾರತವು ಬದಲಾಗುತ್ತಿದೆ, ಬೆಳೆಯುತ್ತಿದೆ ಮತ್ತು ಮುಂದುವರಿಯುತ್ತಿದೆ. ಆದರೆ ತನ್ನತನವನ್ನು ಎಲ್ಲೂ ಕಳೆದುಕೊಂಡಿಲ್ಲ. ಭಾರತದ ಭವಿಷ್ಯವು ಪ್ರಕಾಶಮಾನವಾಗಲಿದೆ. ಈ ಎಲ್ಲ ಮಾತುಗಳು ನಿಮಗಿಷ್ಟವಾದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನಲ್ಲಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಅದೇ ಥರ ಈ ವಿಡಿಯೋವನ್ನು ನಿಮ್ಮ ನೆಚ್ಚಿನವರೊಂದಿಗೆ ಶೇರ್ ಮಾಡೋದನ್ನು ಮರೆಯದಿರಿ. ಭಾರತ ಭಾರತೀಯರ ಹೆಮ್ಮೆ ಅಲ್ಲವೇ? ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಆದಷ್ಟು ಬೇಗ ಸಿಗ್ತೀನಿ.